ಚೆಲುವಿನ ಮುದ್ದಿನ ಮಕ್ಕಳೇ, ಮನೆ ಮನೆಯ ಅಂಗಳದಿ ಅರಳಿರುವ ಹೂವುಗಳೇ, ನಾಳೆ ದಿನ ನಾಡಿದನು ನಡೆಸುವರು ನೀವುಗಳೇ, ನಡೆಸುವರು ನೀವುಗಳೇ. ಓಹೋ ಆಹಾ, ಚೆಲುವಿನ ಮುದ್ದಿನ ಮಕ್ಕಳೇ, ಚೆಲುವಿನ ಮುದ್ದಿನ ಮಕ್ಕಳೇ, ಚೆಲುವಿನ ಮುದ್ದಿನ ಮಕ್ಕಳೇ, ಚೆಲುವಿನ ಮುದ್ದಿನ ಮಕ್ಕಳೇ. ತಂದೆ ತಾಯಿ ಹೇಳಿದ ರೀತಿ ನಡೆಯಲೇಬೇಕು, ನಡೆಯಲೇಬೇಕು. ಶಾಲೆಯ ಗುರುಗಳು ಕಲಿಸಿದ ಪಾಠ ಕಲಿಯಲೇಬೇಕು, ಕಲಿಯಲೇಬೇಕು. ದೊಡ್ಡವರಲ್ಲಿ ಭಕ್ತಿ ಗೌರವ ತೋರಲೇಬೇಕು, ತೋರಲೇಬೇಕು. ನಡೆನುಡಿಯಲ್ಲಿ ಸತ್ಯವನೆಂದು ಪಾಲಿಸಬೇಕು, ಸತ್ಯವನೆಂದು ಪಾಲಿಸಬೇಕು. ನಮ್ಮ ಸತ್ಯಣ್ಣವರಿದ್ದಾರೆ. ಸತ್ಯವನೆಂದು ಪಾಲಿಸಬೇಕು. ಓ ಓ, ಚೆಲುವಿನ ಮುದ್ದಿನ ಕಳಿ, ಚೆಲುವಿನ ಮುದ್ದಿನ ಮಕ್ಕಳೇ. ಸ್ನೇಹಿತರಲ್ಲಿ ಸೋದರ ಭಾವದಿ ನೋಡಿ, ಸೋಮಾರಿಯಾಗದೆ ಕೊಟ್ಟಿಹ ಕೆಲಸ ತಪ್ಪದೆ ಮಾಡಿ. ಯಾರೇ ಆಗಲಿ ಕಷ್ಟದಲ್ಲಿದ್ದರೆ ಸಹಾಯ ಹಸ್ತವ ನೀಡಿ, ಭೇದವ ತೊರೆದು ಬಾಳಿರಿ ಎಂದು ಎಲ್ಲರೂ ಒಂದುಗೂಡಿ, ಎಲ್ಲರೂ ಒಂದುಗೂಡಿ. ಓ ಆ, ಚೆಲುವಿನ ಮುದ್ದಿನ ಮಕ್ಕಳೇ, ಚೆಲುವಿನ ಮುದ್ದಿನ ಮಕ್ಕಳೇ. ನನ್ನ ಹಾಡಿನೊಂದಿಗೆ ಈ ಮೌಲ್ಯಗಳನ್ನ ತಾವು ಬೆಳೆಸ್ಕೊಳ್ಳಿ. ಈ ಜಿಲ್ಲೆಗಿರ್ಬೋದು, ನಿಮ್ಮ ಮನೆಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಶಾಲೆಗಳು ಒಳ್ಳೆ ಕೀರ್ತಿನ ತರಲಿ ಅಂತ ಹಾರೈಸುತ್ತಾ ವೇದಿಕೆಯಲ್ಲಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.